ಎಂಥದೇ ಸಣ್ಣ ಪ್ರಾಪರ್ಟಿ ಇಂದಿ ಮಲ್ಲೇಶ್ವರ ಅಂದ್ರೆ ಇವತ್ತು ಮೂರು ಕೋಟಿ ಆಯ್ತು. ನಿಮ್ದೆಷ್ಟು ಟೋಟಲ್ ಸಬ್ಸಿಕ್ವೆಂಟ್ ಅದೆಲ್ಲ ಕತೆ ಕೇಳ್ಬೇಡಿ, ಒಂದ್ ಫಿಗರ್ ಹೇಳಿ ಅವ್ರ ಹತ್ರ ಹೇಳಿ ಕೊಡಿಸ್ತೀನಿ, ಕ್ಲೋಸ್ ಆಯ್ತು ಅಷ್ಟೇ. ಅವೆಲ್ಲ ಕತೆ ಬೇಡ. ಯಾವ್ದೋ ಸ್ಟ್ಯಾಂಪ್ ಪೇಪರ್ ಮೇಲೆ ಒಂದೆಲ್ಲ ಸೈನ್ ತಗೊಂಡ್ಬಿಟ್ಟು ಅದನ್ನ ಎಲ್ಲ ಮೋಸ ಮಾಡಿದಿರಿ. ಇನ್ನೇನು ಮುಂದ್ಗಡೆ ಫಾಲ ಕಾಲಂ ಬಿಟ್ಬಿಟ್ರೆ ಹಿಂದೆ ಬರೆಯುವಂತ ಪದ್ಧತಿ ಇಲ್ಲ. ಇದೇನ್ ಅಗ್ರಿಮೆಂಟ್ ಅಲ್ಲ ಶರ ಬರೆಯಕ್ಕೆ. ಬರೀ ಅಂದ್ರೆ ಬರಿತೀನಿ, it's a negotiable instrument, you can't alter it. ಒಳ್ಳೆ ಚೆನ್ನಾಗಾಯ್ತಲ್ಲ, ಇಲ್ದ್ರೆ ನಿಮ್ ಸೂಟ್ ಸಪರೇಟ್ ಹಾಕು ಅಂತ ಹೇಳ್ಬಿಟ್ಟು ಇದನ್ನ ಅಪೀಲ್ ಕ್ಲೋಸ್ ಮಾಡ್ತೀನಿ. ಅವಾಗ ಪ್ರೊನೋಟಲ್ ನಾಕಾಣಿ ಬರೋದಿಲ್ಲ. ನಿಮ್ಮೊಂದು ದುರಾಸೆ ಪಟ್ಕೊಂಡೆಲ್ಲ ತಗೊಂಡಿದ್ದಾನೆ. In the registered mortgage you can't alter anything. Subsequently, if you want to have the same as the security, there must be another document. Where is that document? No other document. Pronote ಬಿಟ್ಬಿಡಿ. ಎಲ್ಲಿದೆ ಶನ? ನಿಮ್ ಪ್ರೊನೋಟ್ ಕೊಡಿ ಈ ಕಡೆ. It is not part of any document in before the trial court. You, you, that cannot be subject matter in this suit at all. You can't have a defense like that. ಸ್ವಲ್ಪ ತಡಿಯಪ್ಪ, ಕೌಂಟರ್ ಕ್ಲೈಮ್ ಬೇಕಾಗಿಲ್ಲ. ಅವ್ರ ಸೆಕ್ಯೂರಿಟಿ ಅಂತ ಇದಾರ್ರಿ, ಕೌಂಟರ್ ಕ್ಲೈಮ್ ಅಲ್ಲ. ಎಲ್ಲಿದೆ ಶರ? Where the signature on the first page? ಎಲ್ಲಿದೆ? ಎಲ್ಲಿದೆ ರೀ? ಕೂಡ ಕಡೆಗೆ exhibit D seven. Where the signature of Sharada ಬಾಯಿನ ಇಲ್ಲ, ತಿಮ್ಮಣ್ಣ ಮೊದ್ಲೇ ಇಲ್ಲ. ಸುಮ್ಮನೆ ನೋಡಿ, ಅವೆಲ್ಲ ಏನೋ ಟೈಮ್ ವೇಸ್ಟ್ ಮಾಡ್ತಾ ಇದ್ರಿ ಅಷ್ಟೇನೆ. ಎಲ್ಲಿದೆ? Where the signature on the first page? ಯಾವ್ದೋ ಸ್ಟ್ಯಾಂಪ್ ಪೇಪರ್ ಮೇಲೆ ಸೈನ್ ತಗೊಂಡ್ಬಿಟ್ಟು ಅವೆಲ್ಲ ಕತೆ ಬೇಡ. ಯಾವ್ದೋ ಸ್ಟ್ಯಾಂಪ್ ಪೇಪರ್ ಮೇಲೆ ಒಂದೆಲ್ಲ ಸೈನ್ ತಗೊಂಡ್ಬಿಟ್ಟು ಅದನ್ನ ಎಲ್ಲ ಮೋಸ ಮಾಡಿದಿರಿ. ಶರ ಅಲ್ಲ ಇವ್ರೇ, ಶರ ಬಿಟ್ಬಿಡಿ. ನೀವು ಅಗ್ರಿಮೆಂಟ್ ಅಲ್ಲಿ ಏನಂತ ಬರ್ದಿದ್ದೀರಿ? Where the signature? ಅದೆಲ್ಲ ಬಿಟ್ಬಿಡಿ. ಎಲ್ಲಿದೆ? Where is this? Where is this ಶರ? ಇದಾ? How can there be a shara on an agreement, on a pronote? Material alteration ಅಲ್ವಾ? ಪ್ರೊನೋಟಲ್ ಶರ ಬರ್ಸಿದ್ರೆ ಒಳ್ಳೆ ಚೆನ್ನಾಗಾಯ್ತಲ್ಲ. ಪ್ರೊನೋಟ್ಗೆ ಇನ್ನೇನು ಮುಂದ್ಗಡೆ ಫಾಲ ಕಾಲಂ ಬಿಟ್ಬಿಟ್ರೆ ಹಿಂದೆ ಬರೆಯುವಂತ ಪದ್ಧತಿ ಇಲ್ಲ. ಇದೇನ್ ಅಗ್ರಿಮೆಂಟ್ ಅಲ್ಲ ಶರ ಬರೆಯಕ್ಕೆ. ಬರೀ ಅಂದ್ರೆ ಬರಿತೀನಿ, it's a negotiable instrument, you can't alter it. Nothing doing. ಅವೆಲ್ಲ ನಾವೇ ನಾವು ಬರಿತೀವಿ ಅವ್ನು ತಗೊಳ್ದೇ ಇದ್ರೆ. ಒಳ್ಳೆ ಚೆನ್ನಾಗಾಯ್ತಲ್ಲ, ಕೋರ್ಟ್ ಮುಂದಿದೆಯಲ್ಲ, ಎಲ್ಲ ಮೆಟೀರಿಯಲ್ ಆಲ್ಟ್ರೇಷನ್ it ಹೋಯ್ತು, ಪರ್ಸೆ ಹೊಟ್ಟೋಯ್ತು. ಏನ್ ಕೊಡ್ತೀರ ಅವ್ರೆ? ಪ್ರಾಪರ್ಟಿ ನಿಮ್ದು, ನಾಳೆ ಬೆಳಗ್ಗೆ ನೀವೇನ್ ಬೇಕೋ ಮಾಡ್ಕೊಳ್ಳಿ, ನೀವೇ ಇದೀರಿ. ಹೊರ ಹೊರಗಡೆ ಗಿರ್ಗಡೆ ಮಾಡ್ಬೇಕು ಅಂದ್ರೆ ತಾಪತ್ರಯ. ಟೈಟಲ್ ಡೀಡ್ಸ್ ಎಲ್ಲ ಅವ್ರ ಹತ್ರ ಇದೆ, ಅದನ್ನ ಡಿಸ್ಚಾರ್ಜ್ ಮಾಡ್ಬೇಕು, ಎಲ್ಲ ಕೊಡ್ಬೇಕು. ಅವ್ರು ಆರು ಲಕ್ಷ ರೂಪಾಯಿ ಕೇಳ್ತಾರೆ, ಐದ್ ಲಕ್ಷ ರೂಪಾಯಿ ಕೊಡಿ, ಕ್ಲೋಸ್ ಮಾಡಿಸ್ತೀನಿ. ಒಳ್ಳೆ ಚೆನ್ನಾಗಾಯ್ತಾ? ಲೇಡಿ ಆದ್ರೆ ಇಸ್ಕೊಳ್ಳುವಾಗ ದುಡ್ಡು ಚೆನ್ನಾಗಿತ್ತಾ?
ಮೂರ್ ಕೋಟಿ ಬಹಳ ಬೆಲೆಗೆ ಐದ್ ಕೋಟಿ ಐದ್ ಲಕ್ಷ ರೂಪಾಯಿ ಕೊಡಕ್ಕಾಗಲ್ವಾ ಅವ್ರ ಕೈನಲ್ಲಿ? ಈಗ ನಲ್ವತ್ತೈದು ಸಾವಿರ ರೂಪಾಯಿ ಪ್ರಕಾರ ಇಂಟ್ರೆಸ್ಟ್ ಆಗಿರುತ್ತೆ. ನಲ್ವತ್ತೈದು ಸಾವಿರ ರೂಪಾಯಿ ಅವತ್ತು ಡೆಪಾಸಿಟ್ ಮಾಡಿದ್ರೆ ಅದನ್ನ ಮೈನಸ್ ಮಾಡೋಣ, ಅದನ್ನ ನೀವೇ ವಾಪಸ್ ತಗೊಳ್ಳಿ ಡೆಪಾಸಿಟ್ ಮಾಡಿರೋ ಅಮೌಂಟ್ನ. ಐದ್ ಲಕ್ಷ ರೂಪಾಯಿ ಅವ್ರಿಗೆ ಕೊಡಿ, ನಾಳೆ ಬೆಳಗ್ಗೆ ದಾವಾ ಕ್ಲೋಸ್. ಮಧ್ಯಾಹ್ನ ಮಾತಾಡ್ ಕರೆಸ್ರಿ, ನೀವು ಚೆನ್ನಾಗಿ ಹೇಳಿದ್ರಿ, ಇಂಥ ಚಾನ್ಸ್ ಯಾರಿಗೆ ಸಿಕ್ಕುತ್ತೆ? ಇದರಲ್ಲೆಲ್ಲ ಇನ್ನೇನು ಉಳ್ಕೊಳ್ಳುತ್ತೆ ಇವ್ರೆ? ಈಗ್ಲೇ ಮಾತಾಡಿ ಹೇಳಿ, ಇಲ್ದೇ ನನ್ಗೇನಾಗಬೇಕು? ಟೈಮ್ ಮುಗ್ದೋಗಿದೆ ಈಗ. ಹೌದು, ನಾವೇನ್ ಮಾಡಕ್ಕಾಗತ್ತೆ? ನೀವು ದಾವಾ ಹಾಕಿದ್ರೆ ಅವತ್ತು ಬರ್ತಾ ಇತ್ತು, ಇದನ್ನೇ ಅಟ್ಯಾಚ್ಮೆಂಟ್ ಕೇಳಿದ್ರೆ ಮುಗೀತು. ಸಿಂಪಲ್ ಮಾರ್ಟ್ಗೇಜರ್ ಬರೀ ಟೈಟಲ್ ಡೀಡ್ಸ್ ಇರುತ್ತೆ, A B J would work out. That's only act as a security, nothing more. Attachment before judgment would have been there. Even now you can file if the limitation is there. You, you, you cannot, you cannot file the suit now because the uh, mere promissory note ಅಂತಂದ್ರೆ ಆ ಮೂರ್ ವರ್ಷಕ್ಕೆ ಮುಗ್ದೋಯ್ತು. ಮಾರ್ಟ್ಗೇಜ್ ಸೂಟ್ ಅಂತ ಇಟ್ಕೊಂಡ್ರೆ ಹನ್ನೆರಡು ವರ್ಷ ಇರುತ್ತೆ ಅಂತ ದುರಾಸೆ ನಿಮ್ದು. ಏನ್ ಮಾಡ್ತೀರಿ? ಅದಕ್ ಮುಂಚೆ ಏನ್ ಹೇಳಿದ್ರಲ್ಲ, ರೆಸ್ಪೆಕ್ಟ್ ಬೇಡ ಬೇಡಪ್ಪ, ಕಾನೂನು ಏನಿದೆ ಅದನ್ನ ಬರೆಯೋಣ, ನೀವು ಸರಿ. Very Sharada by get her by afternoon. ಅಲ್ಲ ಇವ್ರೇ, ನೀವು ನಲ್ವತ್ತೈದು ಸಾವಿರ ರೂಪಾಯಿಗೆ ಅವತ್ತಿಂದ ಇಂಟ್ರೆಸ್ಟ್ ಪ್ರಕಾರ ಕೊಟ್ರೆ ಎಷ್ಟೊತ್ತಾಗುತ್ತೆ? What is the date of the suit? ಇಪ್ಪತ್ತು ವರ್ಷ ಆಗಿದೆ. ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಆರ್ಡರ್ ಮಾಡಿದಾರ್ರಿ? ಯಾವತ್ ಮಾಡಿದ್ರಿ ಹೇಳಿ? ಅವ್ರು ತಗೊಂಡ್ಬಿಡಕ್ ಹೇಳ್ಬಿಡ್ಬೇಕಾಗಿತ್ತು ನೀವು. ಅಲ್ಲ, ಅವ್ರು ತಗೊಂಡ್ಬಿಡಕ್ ಹೇಳ್ಬಿಡ್ಬೇಕಾಗಿತ್ತು, ಅವ್ರಿಗೆ ಕೊಟ್ಬಿಡ್ಬೇಕಾಗಿತ್ತು, ಅವಾಗ ಇಂಟ್ರೆಸ್ಟ್ ಹೋಗ್ತಿರ್ಲಿಲ್ಲ. ಯಾವಾಗ ಪ್ರೊಡ್ಯೂಸ್ ಮಾಡಿದ್ರಿ? ಯಾವಾಗ ಡೆಪಾಸಿಟ್ ಮಾಡಿದ್ರಿ? Sixteen nine. Why did you not apply for return of the money immediately? ನೀವ್ಯಾಕೆ ಕಂಟೆಸ್ಟ್ ಮಾಡ್ಬೇಕು? ತಗೋಬೇಕಾಗಿತ್ತು. ಕೋರ್ಟ್ನಲ್ಲಿ ಡೆಪಾಸಿಟ್ ಮಾಡಿದ್ಮೇಲೆ ನಾನು ಯಾಕೆ ಇಂಟ್ರೆಸ್ಟ್ ಕೊಡ್ಬೇಕು? ಕೋರ್ಟ್ನಲ್ಲಿ ಡೆಪಾಸಿಟ್ ಮಾಡ್ಬಿಟ್ಮೇಲೆ ಮಾರ್ಟ್ಗೇಜ್ ಮನಿನ ನಾನು ಯಾಕೆ ಇಂಟ್ರೆಸ್ಟ್ ಕೊಡ್ಬೇಕು? ಅಲ್ಲಿ ತನಕಕ್ಕೆ ಏನಾಗಿತ್ತು? ಯಾವತ್ತು original deed of mortgage? Eighty five to ninety two ಎಷ್ಟಿರುತ್ತೋ, two thousand to ಎಷ್ಟಿರುತ್ತೋ ಅಷ್ಟೇ. ಎಷ್ಟು? Forty five thousand ten thousand. ಎಂಬತ್ತೈದರಿಂದ ತೊಂಬತ್ತೆರಡವರೆಗೂ ಏನು ಸಿಂಪಲ್ ಮಾರ್ಟ್ಗೇಜ್ ಇರೋದು, deposit of title deeds. Mortgage ಮನಿಗೆ ಇಂಟ್ರೆಸ್ಟ್ ಯಾರು ಕೊಡ್ತಾರೆ? ಯೂಸುಫ್ ನ ಪೊಸಿಷನ್ ಕೊಟ್ಟಿದ್ರ? ಇಲ್ವಲ್ಲ. ಮತ್ತೆ ಅದಕ್ಕೆ ಇಂಟ್ರೆಸ್ಟ್ ಕೊಡ್ಬೇಕಲ್ಲ. ಎಂಬತ್ತೈದರಿಂದ ಎರಡ್ ಸಾವಿರದ ಎರಡು ಅಂದ್ರೆ ಹದಿನೇಳು ವರ್ಷ. ನಲ್ವತ್ತೈದು ಸಾವಿರ ಇಂಟು ಹದಿನೇಳು ವರ್ಷ ಇಂಟು ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಹನ್ನೆರಡು.
ಕೊಡ್ಬೇಕಲ್ಲ ಮತ್ತೆ ಒಂದ್ ಲಕ್ಷ ಐವತ್ಮೂರು ಸಾವಿರ ರೂಪಾಯಿ ಇಂಟ್ರೆಸ್ಟೇ ಕೊಡ್ಬೇಕು. ಒಂದ್ ಲಕ್ಷ ಐವತ್ಮೂರು ಸಾವಿರ ರೂಪಾಯಿ ದಾವಾ ತನಕ ಇಂಟ್ರೆಸ್ಟ್ ಕೊಡ್ಬೇಕು. Then only you can seek redemption. ಆ ಒಂದ್ ಲಕ್ಷ ಐವತ್ಮೂರು ಸಾವಿರ ರೂಪಾಯಿ ಇದುವರೆಗೆ ತನಕ ಕೊಟ್ಟಿಲ್ಲ. ಯಾರು ಡಿಕ್ರಿ ಮಾಡಿದವರು? ಯೂಸುಫ್ರಕ್ಚರಿ ಮಾರ್ಟ್ಗೇಜ್ ಮಾಡ್ದಂಗೆ ಡಿಕ್ರಿ ಮಾಡ್ಬಿಟ್ಟಿದ್ದಾರೆ. ನಮ್ಗೆ ಅರ್ಥ ಆಯ್ತೋ ಇಲ್ವೋ? ಏನ್ ಅರ್ಥ ಆಯ್ತು ಹೇಳಿ? ಹಂಗಲ್ಲ ಇವ್ರೇ, ಡೀಡ್ ಆಫ್ ಸಿಂಪಲ್ ಮಾರ್ಟ್ಗೇಜು ಅಂದ್ರೆ ಟೈಟಲ್ ಡೀಡ್ಸ್ ನ ಆಧಾರ ಇಟ್ಟು ಸಾಲ ತಗೊಂಡಿದ್ದೀರಿ. ನಲ್ವತ್ತೈದು ಸಾವಿರ ರೂಪಾಯಿ ಸಾಲಕ್ಕೆ ಎಂಬತ್ತೈದನೇ ಇಸ್ವಿನಲ್ಲಿ ತಗೊಂಡು ಅದನ್ನ ತೀರ್ಸಕ್ ಆಗ್ದಲ್ಲೇ ನಾನು ಇವಾಗ ರೆಡಿ ಇದ್ದೀನಿ, ತೀರಿಸ್ತೀನಿ, ಜಾಗ ನನ್ಗೆ ವಾಪಸ್ ಕೊಡ್ಸ್ಬಿಡಿ ನಮ್ ಟೈಟಲ್ ಡೀಡ್ಸ್ ಅಂತ ನೀವು ದಾವಾ ಹಾಕಿದಿರಿ. ನಲ್ವತ್ತೈದು ಸಾವಿರಕ್ಕೆ ಎಂಬತ್ತೈದನೇ ಇಸ್ವಿಯಿಂದ ಎರಡ್ ಸಾವಿರದ ಎರಡರವರೆಗೂ ಎಷ್ಟು ಇಂಟ್ರೆಸ್ಟ್ ಆಗ್ತಾ ಇತ್ತು ಅದಷ್ಟನ್ನು ಡೆಪಾಸಿಟ್ ಮಾಡಿದ್ರೆ ಮಾತ್ರ ರಿಡಮ್ಷನ್ ಆಫ್ ಮಾರ್ಟ್ಗೇಜ್ ಆಗೋದು, ಇಲ್ದರೆ ಆಗಲ್ಲ. ಅರ್ಥ ಆಯ್ತೆ? ಅದು ಪ್ಲಸ್ ದಾವಾ ನಡೆದಾಗಿಂದ ಇಲ್ಲಿವರೆಗೂ ಅದ್ರಲ್ಲಿ ಡೆಪಾಸಿಟ್ ಮಾಡಿದ್ದಾರೆ ನಲವತ್ತೈದು ಸಾವಿರ ರೂಪಾಯಿ. ಅಲ್ಲಿಂದ ಆಚೆಗೆ ಇಂಟ್ರೆಸ್ಟ್ ಅಷ್ಟು ಖರ್ಚಾಗಲ್ಲ ಡೆಪಾಸಿಟ್ ಮಾಡೋ ತನಕ. ಹದಿನಾರು ಒಂಬತ್ತು ಎರಡ್ ಸಾವಿರದ ಎರಡರವರೆಗೂ ನಲವತ್ತೈದು ಸಾವಿರ plus interest at the rate of two percent per month for seventeen years ಕೊಟ್ಟು ಅದಾದ್ಮೇಲೆ ನಲವತ್ತೈದು ಸಾವಿರ ರೂಪಾಯಿ ಮಾತ್ರ ಡೆಪಾಸಿಟ್ ಮಾಡಿದಿರಿ. ಅದನ್ನ ಮೈನಸ್ ಮಾಡ್ರೆ ನಲವತ್ತೈದು ಸಾವಿರ ರೂಪಾಯಿ, ಇನ್ ಮಿಕ್ಕಿದ್ದ ಹಣಕ್ಕೆ ಯಾರು ಇಂಟ್ರೆಸ್ಟ್ ಕೊಡ್ತಾರೆ? ಇನ್ನ ಜಾಸ್ತಿ ಆಗುತ್ತೆ ಐದು ಲಕ್ಷಕ್ಕಿಂತ. ಆ ನಿಮ್ಮ ಎಲ್ಲ ಕಂಟೆನ್ಷನ್ ಒಪ್ಪಿದ್ರು ಕೂಡ ನೀನು ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಅದನ್ನ ಕಟ್ಟಿ ನನಗೇನಾಗಬೇಕು, ಹತ್ತು ಹನ್ನೆರಡು ಲಕ್ಷ ರೂಪಾಯಿ ತನಕ ಬಂದು ಕೂತ್ಕೊಳ್ಳುತ್ತೆ. ಮಧ್ಯಾಹ್ನ ಬಂದ್ರೆ ಉಂಟು, ಇಲ್ದೇ ನಾನು ಆ ಅಮೌಂಟ್ಗೆ ಡಿಕ್ರಿ ಮಾಡಿ ಕ್ಲೋಸ್ ಮಾಡ್ತೀನಿ. ನಿಮ್ಮ ನಿಮ್ ನಿಮ್ ಸೂಟನ್ನೇ ಅಲೋ ಮಾಡ್ತೀನಿ, ಹನ್ನೆರಡು ಲಕ್ಷ ರೂಪಾಯಿ ಕೊಡು ಅಂತ ಬರೀತೀನಿ. ಮಾತಾಡಿ ಅಷ್ಟೇನೆ. ನಾನು ಹೇಳಿದ ಅರ್ಥ ಆಯ್ತಲ್ಲ? ಮಧ್ಯಾಹ್ನಕ್ಕೆ ಮಾಡಿಫೈ ಮಾಡಿ ಬರೀತೀನಿ, ನೀವು ತಗೊಳ್ಳಿ ಅಷ್ಟು ದುಡ್ಡು ಕೊಟ್ಬಿಟ್ಟು. ಅದು ಕೊಟ್ರೆ ಅಷ್ಟೊಂದು ಬರುತ್ತೆ ಅವಾಗ. ಅದ್ರ ಬದಲು ಅವ್ರು ಅರ್ಧ ಕೇಳ್ತಾ ಇದ್ದಾರೆ. Yes mister Krishnamurthy.